ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನು ಅಂದರೆ, ನಮ್ಮ ಮೈದ್ನ ಇದ್ದಾರೆ ಅಲ್ವಾ, ನಮ್ಮ ಮನೆಯವರ ತಮ್ಮ. ನಿಮಗೆಲ್ರಿಗೂ ತುಂಬ ಜನಕ್ಕೆ ವೈಟೇಲಿ ಗೊತ್ತಿರೋದು ಗುಲಾಬಿ. ಆ ಗುಲಾಬಿ ಅವರು ಮಗಂದು ಬರ್ಡೇ ಇವತ್ತು. ಬರ್ಡೇ ವ್ಲಾಗೇ ನಾನು ಹಾಕ್ತಾ ಇದ್ದೀನಿ. ನಮ್ಮ ಗುಹಾಂದು, ನಮ್ಮ ಬ್ಯೂಲದು ಸಿಕ್ಸಿಗಿತ್ತಲ್ವ, ನಮ್ಮ ಸಾಧನದು ಸೆವೆನ್ಗಿತ್ತು, ಗುಹಾಂದು ಎಂಟಿಗೆ. ಎಂಟಿಗೆ ಅವ್ರು ಮಾಡ್ತಾ ಇಲ್ಲ, ಒಂದು ಕೇಕ್ ಅಷ್ಟೇ ಕಟ್ ಮಾಡ್ಕೊಂಡಿದ್ರು. ಆ ನೈನ್ಗೆ ಅಡುಗೆ ಎಲ್ಲ ಇಟ್ಕೊಂಡಿದ್ದಾರೆ. ಯಾಕಂದರೆ ನಾ ಎಂಟು ಸೋಮವಾರ ಬಂದುಬಿಟ್ಟಿದೆ, ನಾನ್ ವೆಜ್ ಯಾರೂ ತಿನ್ನೋದಿಲ್ಲ ಅಂತೇಳ್ಬಿಟ್ಟು ಮಂಗಳವಾರ ದಿನ ಇಟ್ಕೊಂಡಿದ್ದಾರೆ ಮನೆಯಲ್ಲಿ ಒಂಬತ್ತನೇ ತಾರೀಕಿಗೆ. ಆವತ್ತಿನ ದಿನವೇ ನಮ್ಮ ನಾದಿನಿದು, ಆಮೇಲೆ ನಮ್ಮ ನಾದಿನಿ ಮಗಳದು, ನಮ್ಮ ನಾದಿನಿ ಅಂದರೆ ನಮ್ಮ ಮನೆಯವರು ಇದ್ದಾರೆ ಅಲ್ವಾ, ಅವ್ರ ಅಕ್ಕ, ಅಕ್ಕನ ಮಗಳದು, ಎಲ್ರದ್ದು ಒಂದೇ ದಿನವೇ ಬರ್ಡೇ ಕಂಟಿನ್ಯೂಸ್ ಆಗಿ ನಾಲ್ಕು ದಿನ ಇತ್ತು. ಆದರೆ ಗುಹಾಂದು ನೈನ್ಗೆ ಮಾಡ್ತಾ ಇರೋದ್ರಿಂದ ಆವತ್ತಿನ ದಿನವೇ ಅವ್ರ ಬರ್ಡೇನು. ಒಂದು ಸ್ವಲ್ಪ ನಮ್ಮ ಗುಲಾಬಿಗೆ ಹುಷಾರಿದ್ದಿಲ್ಲ, ಜ್ವರ. ಆವತ್ತಿನ ದಿನವೇ ಪಾಪ ಫುಲ್ ಜ್ವರ ಆಗಿಬಿಟ್ಟಿತ್ತು. ಹಾಗಾಗ್ಬಿಟ್ಟು ನಮ್ಮ ಮೈದ್ನಾಥ್ಗೆ ಒಂದು ಸ್ವಲ್ಪ ನೀವು ಬಂದು ಅಡುಗೆ ಮಾಡಿಕೊಡಿ ಅಂದರು. ಹಾಗಾಗ್ಬಿಟ್ಟು ನಾನು ಹೋಗಿದ್ದೀನಿ. ಇಲ್ಲಾಂದರೆ ಅವರಿಬ್ಬರೇ ಸೇರ್ಕೊಂಡು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು. ಗುಲಾಬಿನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಬಟ್ ಅವತ್ತಿನ ದಿನ ತುಂಬ ಹುಷಾರಿಲ್ಲದಕ್ಕೆ ನಾನು ಹೋಗ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೆ. ಆದರೆ ನಮ್ಮ ಮೈದ್ನ ತುಂಬ ಎಲ್ಲ ಹೆಲ್ಪ್ ಮಾಡಿದ್ರು. ನಾನು ಹೋಗೋ ಮುಂಚೆನೇ ಎಲ್ಲನೂ ರೆಡಿ ಮಾಡಿಟ್ಬಿಟ್ಟಿದ್ರು. ಎಲ್ಲ ಮಸಾಲೆಗಳೆಲ್ಲ ಏನೇನು ಕೇಳ್ಕೊಂಡ್ಬಿಟ್ಟು ಪಾಪ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾನು ಹೋಗ್ಬಿಟ್ಟು ಒಂದು ಸ್ವಲ್ಪ ಅಲ್ಲಿ ಒಗ್ಗರಣೆ ಹಾಕಿ ಅಡುಗೆ ಮಾಡಿಟ್ಟು ಬಂದಿರೋದಷ್ಟೇ ಕೆಲಸ ನಂದು. ಇನ್ನು ಮಿಕ್ಕಿರುವ ಕೆಲಸ ಹುಷಾರಿಲ್ಲ ಅಂದ್ರೂ ಪಾಪ ಎಲ್ಲನೂ ಕೆಲಸ ಮಾಡಿದ್ಲು ಗುಲಾಬಿ. ಮಕ್ಕಳಿಗೆ ಒಂದು ಒಳ್ಳೆ ದಿನ, ಒಂದು ವಿಶೇಷ ಅಂದರೆ ತಾಯಂದಿರು ಎಷ್ಟೇ ಹುಷಾರಿಲ್ಲ ಅಂದ್ರೂ ಆ ಟೈಮಲ್ಲಿ ಎದ್ದು ಎಲ್ಲನೂ ಕೆಲಸ ಮಾಡಿಬಿಡ್ತಾರೆ. ಅದಂತೂ ನಾವು ಯಾವ ಥರ ಚೇಂಜ್ ಆಗಿದ್ದೀವಿ ಮಕ್ಕಳಿಗೋಸ್ಕರ ಅನ್ನೋದು ಒಂದೊಂದು ಕ ಒಂದೊಂದು ಸಾರಿ ನಮಗೆ ನಂಬೋದಕ್ಕೆ ಆಗೋದಿಲ್ಲ. ನಾವೆಲ್ಲ ಮನೆಯಲ್ಲಿರಬೇಕಾದ್ರೆ ಎದ್ದು ಹುಷಾರಿಲ್ಲ ಅಂದರೆ ಎದ್ದೇಳೋದೇ ಇಲ್ಲ, ಮಲ್ಕೊಂಡೇ ಇರ್ತೀವಿ. ಇವಾಗ ಎಲ್ಲ ಹಾಗೇನೂ ಇಲ್ಲ. ಮಕ್ಳಿಗೆ ಏನಾದರೂ ಒಂದು ವಿಶೇಷ ಇತ್ತು ಅಂದರೆ ನಮಗೆ ಎಷ್ಟು ಆಗಿಲ್ಲ ಅಂದ್ರೂ ಆ ಟೈಮಲ್ಲಿ ಎದ್ಬಿಟ್ಟು ಮಾಡ್ತಾನೆ ಇರ್ತೀವಿ. ಪಾಪ ತುಂಬ ಚಳಿ ಜ್ವರ ನಡುಗ್ತಾನೇ ಎಷ್ಟೊಂದು ಕೆಲಸ ಮಾಡಿದ್ದಾಳೆ, ನನಗೆ ನೋಡೋಕ್ಕಾಗ್ತಿದ್ದಿಲ್ಲ. ಏನು ಮಾಡೋಕ್ಕಾಗಲ್ಲ, ಮಕ್ಕಳಿಗೋಸ್ಕರ ನಾವು ಎಷ್ಟೊಂದು ತ್ಯಾಗ ಮಾಡ್ತೀವಿ ಅಂದರೆ ಎಲ್ಲನೂ ಎಲ್ಲ ತಾಯಂದಿರು ಅಷ್ಟೇ ಅಲ್ವಾ. ಇವಾಗ ನಾನು ಹೋಗಿದ್ಮೇಲೆ ಮಧ್ಯಾಹ್ನನೇ ಹೋಗಿದ್ದು. ಸಾಕ್ಷಿ ಪಪ್ಪು ಮನೇಲೇ ಮಲಗಿದ್ಲು, ನನ್ನ ಮನೆಯವರು ಇದ್ದರು ಮನೆಯಲ್ಲಿ. ಹಾಗಾಗ್ಬಿಟ್ಟು ಅವಳನ್ನ ಬಿಟ್ಬಿಟ್ಟು ನಾನು ಅಷ್ಟೇ ಹೋಗಿದ್ದೆ. ಮಕ್ಕಳು ಸ್ಕೂಲ್ಗೆ ಹೋಗಿದ್ರು. ನಾನು ಹೋಗೋ ಹೋಗಿದ್ಮೇಲೆ ನಮ್ಮ ಮನೆಯವರು ಪಾಪುನ ಜೊತೆಗೆ ಇದ್ದರು.
ಇವಾಗ ನಮ್ಮ ಮೈದ್ನ ನಾವು ಮಧ್ಯಾಹ್ನ ಊಟಕ್ಕೆ ಒಂದು ಸೂಪರಾಗಿ ಚಿಕನ್ ಡ್ರೈ ಮಾಡಿದರು. ತುಂಬಾ ಚೆನ್ನಾಗಿ ಮಾಡಿದರು. ನಾವು ಆ ಥರ ಟೇಸ್ಟಾಗಿ ಮಾಡಲ್ಲ, ಅಷ್ಟೊಂದು ಚೆನ್ನಾಗಿ ಮಾಡಿದರು ಚಿಕನ್ ಡ್ರೈ. ಆಮೇಲೆ ವೈಟ್ ರೈಸ್ ಮಾಡಿದರು. ಮಧ್ಯಾಹ್ನ ನಾವು ಊಟ ಮಾಡಿಕೊಂಡು ನೆಕ್ಸ್ಟು ಅಡುಗೆ ಕೆಲಸ ಮಾಡ್ತಾಯಿದ್ವಿ. ಫಸ್ಟು ಸ್ವೀಟ್ ಮಾಡಿಟ್ಬಿಡೋಣ ಅಂತೇಳ್ಬಿಟ್ಟು ಪಾಯಸ ಮಾಡ್ತಿದ್ವಿ. ಶಾವಿಗೆ ಖೀರು ಇದಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ತೆಳ್ಳಗೆ ಶಾವಿಗೆ ಸಿಗುತ್ತೆ ನೋಡಿ, ಅದನ್ನು ಗಟ್ಟಿ ಹಾಲಲ್ಲಿ ಚೆನ್ನಾಗಿ ಹಾಲು ಕಾಯಿಸ್ಬಿಟ್ಟು ಸಕ್ಕರೆ ಹಾಕಿಬಿಟ್ಟು ಇನ್ನೇ ನಾವು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಆ ಶಾವಿಗೆ ಹಾಕಿ ಒಂದೆರಡು ನಿಮಿಷ ಚೆನ್ನಾಗೇ ಬೇಯಿಸಿ ಇಳಿಸ್ಕೊಂಬಿಟ್ರೆ ಆಯಿತು. ಶಾವಿಗೆ ಖೀರು ತುಂಬ ಬೇಗನೆ ರೆಡಿ ಆಗಿಬಿಡುತ್ತೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ತುಂಬ ಡ್ರೈ ಫ್ರೂಟ್ಸ್ ಎಲ್ಲ ಮೊದಲಿಗೆ ನೀರಲ್ಲಿ ಒನ್ ಅವರ್ ಮುಂಚೆನೇ ನೆನೆಸಿಟ್ಟಿದ್ಲು. ಇದನ್ನೆಲ್ಲ ಇದರಲ್ಲಿ ತುಂಬ ಥರದ್ದು ಎಲ್ಲನೂ ಇದೆ. ಪಿಸ್ತಾ, ಬಾದಾಮು, ಗೋಡಂಬಿ, ಚಿರಂಜೀವಿ ಅಂತ ಬರುತ್ತೆ ಅಲ್ವಾ, ಕಲ್ಲಂಗಡಿ ಬೀಜ, ಏನೇನು ಡ್ರೈ ಫ್ರೂಟ್ಸ್ ಇದ್ದಾವೋ. ದ್ರಾಕ್ಷಿ ಒಂದು ನಾವು ಸೇರಿಸ್ತಾ ಇಲ್ಲ, ಯಾಕಂದರೆ ಖೀರಿಗೆ ದ್ರಾಕ್ಷಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಇನ್ನು ಮಿಕ್ಕಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ತುಪ್ಪದಲ್ಲಿ ಚೆನ್ನಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಾ ಇದ್ದೀವಿ. ನಮ್ಮ ಫ್ಯಾಮಿಲಿಯಲ್ಲಿ ಏನು ಅಂದರೆ ತುಪ್ಪ ಅರ್ಧ ಜನ ತುಪ್ಪನೇ ತಿನ್ನೋದಿಲ್ಲ, ಹಾಗಾಗ್ಬಿಟ್ಟೆ ಒಂದು ಸ್ವಲ್ಪ ತುಪ್ಪ ಕಡಿಮೆ ಹಾಕ್ಕೊತಾ ಇರ್ತೀವಿ. ಯಾಕಂದರೆ ಆ ಸ್ಮೆಲ್ ಬಂದುಬಿಟ್ರೆ ಆಮೇಲೆ ತಿನ್ನೋದೇ ಇಲ್ಲ ಅಂತೇಳ್ಬಿಟ್ಟು. ಹಾಗಾಗಿ ಸ್ವಲ್ಪ ತುಪ್ಪದಲ್ಲೇ, ಅದರಲ್ಲೂ ಗುಲಾಬಿ ಇನ್ನೂ ಹಾಕ್ರಿ ಹಾಕ್ರಿ ಅಂತಲೇ ಇದ್ದಾಳೆ. ಬಟ್ ನಾವು ಸಾಕು ಅಂತ ಹೇಳ್ಬಿಟ್ಟು, ಯಾಕಂದರೆ ನಮ್ಮ ಮನೆಯವರು ತುಪ್ಪ ತಿನ್ನಲ್ಲ, ನಮ್ಮ ಮೈದ್ನನೂ ತುಪ್ಪ ತಿನ್ನಲ್ಲ, ನಮ್ಮ ಅತ್ತೆ ತಿನ್ನಲ್ಲ, ಇವ್ರಿಗೆಲ್ಲರಿಗೋಸ್ಕರ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಖೀರು ರೆಡಿ ಆಗಿತ್ತಲ್ವ, ಆ ಖೀರಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸ್ತಾ ಇದ್ದೀವಿ. ನಾವು ಏನೇ ಖೀರು ಮಾಡಬೇಕಾದ್ರೆ ಈ ಥರ ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಫ್ರೈ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನು ಈ ಖೀರೊಳಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ನಾನು ಏಲಕ್ಕಿನೂ ಕುಟ್ಕೊಂಡಿಲ್ಲ, ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಒಂದು ಸ್ವಲ್ಪ ಜಾಸ್ತಿನೇ ಇದೆ ಅಲ್ವಾ ಖೀರು, ಒಂದು ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ನಾನು ಚಿಕ್ಕ ಮಿಕ್ಸಿ ಜಾರಿಗೆ ಅದರೊಟ್ಟಿಗೆ ಒಂದು ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಬರೀ ಏಲಕ್ಕಿ ಚಿಕ್ಕ ಜಾರದಲ್ಲಿ ಮಿಕ್ಸಿ ಮಾಡಿಕೊಂಡ್ರೆ ಮಿಕ್ಸಿ ಆಗೋಲ್ಲ, ಹಾಗಾಗಿಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಇವಾಗ ಏಲಕ್ಕಿ ಪೌಡ್ರನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಯಾವಾಗಲೂ ಏಲಕ್ಕಿ ಪೌಡ್ರ್ ಹಾಕ್ಕೊಬೇಕಂದ್ರೆ ಸ್ಟವ್ ಆಫ್ ಮಾಡಾಗಿದ್ಮೇಲೆ ಸೇರಿಸ್ಕೊಬೇಕು. ನೋಡಿ, ತುಂಬ ಟೇಸ್ಟಿಯಾಗಿ ಶಾವಿಗೆ ಖೀರು ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿ ಶಾವಿಗೆ ಖೀರು ರೆಡಿ ಆಯಿತು. ನಾನು ಚಿಕನ್ ಗ್ರೇವಿನೂ ಮಾಡಿಬಿಟ್ಟೆ, ಅದನ್ನೇನು ವಿಡಿಯೋ ನಾನು ಶೂಟ್ ಮಾಡ್ಕೊಳ್ಳಿಲ್ಲ, ಏಕೆಂದರೆ ತುಂಬ ಸರಿ ನಾನು ಅದನ್ನು ಶೂಟ್ ಮಾಡ್ಕೊಂಡಿದ್ದೀನಿ ಚಿಕನ್ ಗ್ರೇವಿ. ಇವಾಗ ನಾನು ಕೊಕೊನಟ್ ರೈಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಗೀ ರೈಸ್ ಮಾಡಿದ್ದೆ ಬ್ಯೂಲ ಬರ್ಡೇಗೆ. ನಮ್ಮ ಅತ್ತೆ ಒಂದು ಸ್ವಲ್ಪ ಕೊಕೊನಟ್ ರೈಸ್ ತುಂಬ ದಿನ ಆಯಿತು ಮಾಡೇ ಇಲ್ಲ, ಅದನ್ನೇ ಮಾಡಿರಿ ಅಂದರು. ನಮ್ಮ ಮೈದ್ನ ನಮ್ಮ ಅತ್ತೆಗೋಸ್ಕರ ಅದನ್ನೇ ಮಾಡೋಣ ಅತ್ತಿಗೆ ಅಂತ ಹೇಳ್ಬಿಟ್ಟು ಕೊಕೊನಟ್ ರೈಸ್ ಮಾಡಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಬಂದಿತ್ತು. ಸಿಂಪಲ್ಲಾಗಿ ಇದು ಕೊಕೊನಟ್ ರೈಸ್ ರೆಸಿಪಿ. ನಿಮ್ಗೆ ಯಾರಿಗಾದ್ರೂ ಈ ರೆಸಿಪಿ ಬೇಕಂದರೆ ಹೇಳಿ.
ನಾನು ವೀಡಿಯೋ ಹಾಕ್ತೀನಿ, ಯಾಕಂದರೆ ನಾನು ಫುಲ್ ವೀಡಿಯೋ ಮಾಡ್ಕೊಂಡಿಲ್ಲ ಈ ರೈಸ್ದು. ಹಾಗಾಗಿಬಿಟ್ಟು ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಹೇಳಿ, ರೆಸಿಪಿ ನಾನು ಹಾಕ್ತೀನಿ. ಎರಡೂವರೆ ಕೆ ಜಿ ರೈಸ್ಗೆ ನಾನು ಮೂರು ತೆಂಗಿನಕಾಯಿ ತಗೊಂಡಿದ್ದೀನಿ. ಹಾಲನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಈ ಥರ ಹಾಲು ಎತ್ತಿಟ್ಕೊಬೇಕು. ಎರಡು ಸರಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಈ ಥರ ಹಾಲು ಸಿಗುತ್ತೆ. ಫಸ್ಟು ನಾವು ಅಕ್ಕಿ ತಗೊಂಡಿರ್ತೀವಲ್ವ, ಆ ಮೆಜರ್ಮೆಂಟಿಗೆ ಫಸ್ಟು ಹಾಲು ಹಾಕ್ಕೊಬೇಕು. ಅದಾಗಿದ್ಮೇಲೆ ನಮ್ಗೆ ಇನ್ನೂ ಎಷ್ಟು ಬೇಕೋ ನೋಡಿಬಿಟ್ಟು ನೀರು ಹಾಕ್ಕೊಬೇಕು. ನಾನು ಫುಲ್ಲು ರೆಸಿಪಿದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ನಿಮಗೆ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಇದು ಕೊಕೊನಟ್ ರೈಸ್ದು ಹೇ ಹಾಕ್ತೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಈ ಕಡೆ ಅಡುಗೆ ಎಲ್ಲನೂ ಮಾಡಿ ಮುಗಿಸಿದ್ವಿ. ಇನ್ನೇನು ಅಡುಗೆ ಆಗೋಷ್ಟ್ರೊಳಗೆ ಈ ಕಡೆ ಗುಲಾಬಿನೂ ಆಮೇಲೆ ರಾಜುನು ಇಬ್ಬರು ಸೇರ್ಕೊಂಡ್ಬಿಟ್ಟು ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ಪಾಪ ಹುಷಾರಿಲ್ಲ ಅಂದ್ರೂ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ರು. ಚೆನ್ನಾಗಿತ್ತು, ತುಂಬ ಸಿಂಪಲಾಗಿಯೂ ತುಂಬ ಗ್ರ್ಯಾಂಡಾಗಿಯೂ ಅನ್ನಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಇವಾಗ ಇನ್ನೇನು ನನ್ನ ಮಕ್ಕಳು ಬಂದರು ಸ್ಕೂಲಿಂದ, ಪಾಪುನೂ ಅಲ್ಲೇ ಇದ್ಲಲ್ವ, ನಮ್ಮ ಮನೆಯವ್ರು ಕರ್ಕೊಂಬಂದು ಬಿಟ್ಟು ಹೋದರು. ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡಿದ್ರು. ನಾನು ಅಡುಗೆ ಎಲ್ಲ ಮಾಡಿ ಮುಗ್ಸಾಗಿದ್ಮೇಲೆ ಇನ್ನೇನು ಮನೆಗೆ ಹೋದ್ವಿ. ಮನೆಗೆ ಹೋಗ್ಬಿಟ್ಟು ರೆಡಿಯಾಗಿ ಬರೋಣ ಅಂತೇಳ್ಬಿಟ್ಟು ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು ಇವತ್ತು. ಎಷ್ಟೊತ್ತವರೆಗೂ ಕರೆಂಟೇ ಬಂದಿಲ್ಲ. ಕರೆಂಟ್ ಇಲ್ದಂಗೆ ಹೋಗ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋಗಿ ರೆಡಿ ಮಾಡಿಸ್ಕೊಂಡು ಮತ್ತೆ ಬಂದ್ವಿ. ಬಂದುಬಿಟ್ಟು ಈ ಕಬಾಬ್ ಒಂದು ಕಲಸಿಟ್ಬಿಟ್ಟು ಹೋಗಿದ್ದೆ. ಏಕೆಂದರೆ ಬಂದಿದ್ದ ಮೇಲೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡ್ರೇ ಚೆನ್ನಾಗಿ, ತಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಇದು ಒಂದು ಪೆಂಡಿಂಗಲ್ಲಿ ಇಟ್ಟು ಹೋಗಿದ್ದೆ. ಇದು ಯಾವಾಗಲೂ ನಮ್ಮ ಮೈದ್ನನೇ ಮಾಡೋದು ಕಬಾಬ್ ಮಾತ್ರ. ಈ ಕೆಲಸ ಮಾತ್ರ ಯಾರೇ ಮನೇಲಿ ಏನೇ ಫಂಕ್ಷನ್ ಮಾಡಿದ್ರು ಕಬಾಬ್ ಮಾತ್ರ ಅವರೇ ಎಣ್ಣೆಯಲ್ಲಿ ಫ್ರೈ ಮಾಡೋದು. ಆದರೆ ಪಾಪ ಇವತ್ತು ಅವರು ಒಂದು ಸ್ವಲ್ಪ ಬ್ಯುಸಿ ಇದ್ದರು, ಕೇಕೆಲ್ಲ ತಗೊಂಡು ಬರೋದಕ್ಕೆ ಹೊರಗೆಲ್ಲ ಹೋಗ್ತಾಯಿದ್ರು ಅಲ್ವಾ, ಹಾಗಾಗಿಬಿಟ್ಟು ನಾನೇ ಮಾಡೋಣ ಅಂತೇಳ್ಬಿಟ್ಟು ಕಬಾಬ್ ಒಂದು ಮಾಡ್ತಾಯಿದ್ದೀನಿ. ಇನ್ನೇನು ಊಟಕ್ಕೆ ಕುಂದ್ರೋ ಟೈಮಲ್ಲಿ ಮಾಡ್ತಾಯಿರೋದು. ಒಂದು ಸ್ವಲ್ಪ ಬಿಸಿ ಇದ್ದರೆ ಚೆನ್ನಾಗಿ, ತಣ್ಣಗಿದ್ರೆ ಚೆನ್ನಾಗೇ ಇರೋದಿಲ್ಲ ಕಬಾಬು. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಬಿಸಿ, ಇನ್ನೇನು ಎಲ್ಲರೂ ಕೇಕ್ ಕಟ್ ಮಾಡಿ ಊಟ ಮಾಡೋಣ ಅನ್ನೋ ಟೈಮಲ್ಲಿ ನಾನು ಕಬಾಬ್ ಮಾಡ್ತಾಯಿದ್ದೀನಿ. ಎಲ್ಲರೂ ಬಂದ್ವಿ. ಇನ್ನು ನಮ್ಮ ಅತ್ತೆ ನಮ್ಮ ಮನೆಯವ್ರು ಬಂದಿಲ್ಲ. ನಮ್ಮ ಮನೆಯವ್ರು ನಮ್ಮನ್ನು ಬಿಟ್ಬಿಟ್ಟು ಮತ್ತೆ ಹೋಗ್ಬಿಟ್ರು, ಕೆಲಸ ಇದೆ ಅಂಥೇಳಿ. ಪಾಪ ಅವರಿಗೆ ಡ್ಯೂಟಿ, ಏನಾದರೂ ಫಂಕ್ಷನ್ ಇರಬೇಕಾದ್ರೇ ತುಂಬ ಕೆಲಸ ಬರ್ತಾ ಇರುತ್ತೆ. ತುಂಬ ಸರಿನೇ ಅಬ್ಸರ್ವ್ ಮಾಡ್ತಾ ಇದ್ದೀವಿ, ಎಲ್ಲ ಫಂಕ್ಷನಲ್ಲೂ ತುಂಬ ಲೇಟಾಗೆ ಬರ್ತಾರೆ ಮತ್ತು ಲಾಸ್ಟ್ವರೆಗೂ ಪಾಪ ಇರೋಕ್ಕೆ ಆಗ್ತಾಯಿಲ್ಲ.
ಬರ್ತಾರೆ ಹಾಗೆ ಹೋಗ್ತಾರೆ, ನಮ್ಮನ್ನು ಬಿಟ್ಟು ಹಾಗೆ ಹೋದರು. ಮತ್ತು ಅತ್ತೆನೂ ನಮ್ಮ ಮನೆಯವರು ಆಮೇಲೇ ಬಂದರು. ಅವ್ರು ಬಂದಾಗಿದ್ದ ಮೇಲೇ ಕೇಕೆಲ್ಲ ಕಟ್ ಮಾಡಿದ್ವಿ. ಇನ್ನೇನು ಎಲ್ಲರೂ ಬಂದುಬಿಟ್ಟು ಒಂದು ಸ್ವಲ್ಪ ಹೊತ್ತವರೆಗೂ ಮೀಟಿಂಗ್ ಹೊಡ್ಕೊಂಡು ಕುಂತ್ಕೊಂಡಿದ್ವಿ. ಫಂಕ್ಷನ್ ಅಂದ್ರೇ ಆಯಿತು, ಎಲ್ಲರೂ ಸೇರ್ಕೊಂಡ್ಬಿಟ್ಟು ಮಕ್ಕಳೆಲ್ಲ ಸೇರ್ಕೊಂಡ್ಬಿಟ್ರೆ ಒಂಥರ ಖುಷಿ. ಅವರೇ ಒಂದು ಲೋಕದಲ್ಲಿ ಆಡ್ತಾ ಇರ್ತಾರೆ. ಇನ್ನು ದೊಡ್ಡವರೆಲ್ಲ ನಾವೆಲ್ಲ ಸೇರ್ಕೊಂಡ್ಬಿಟ್ಟು ನಮ್ಮದು ನಾವೇ ಒಂದೊಂದು ಮಾಡ್ತಾ ಇರ್ತೀವಿ. ನಾನು ಅಲ್ಲಿ ಕಬಾಬ್ ಎಲ್ಲ ಮಾಡಿಟ್ಟು ಬಂದುಬಿಟ್ಟು ಇಲ್ಲಿ ನಮ್ಮ ತಂಗಿಯರ ಜೊತೆಗೆ ಒಂದು ಸ್ವಲ್ಪ ಹೊತ್ತವರೆಗೂ ಕುಂತ್ಕೊಂಡು ಎಲ್ಲ ಮಾತಾಡ್ತಾ ಇದ್ವಿ. ಏನೇ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ ಅಂದ್ರೇ ಈ ಥರ ಎಲ್ಲ ಖುಷಿ ಖುಷಿಯಾಗಿದ್ರೇ ಒಂಥರ ಖುಷಿ. ಆಮೇಲೆ ಗಿಫ್ಟನ್ನು ತೊಗೊಂಬಂದಿದ್ರು, ರಿಟರ್ನ್ ಗಿಫ್ಟು. ಚೆನ್ನಾಗಿ ಎಲ್ಲನೂ ಚೆನ್ನಾಗಾಯಿತು. ಇವರು ಎರಡು ವರ್ಷವೂ guhan birthday ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಗ್ರ್ಯಾಂಡಾಗಿ ಮಾಡಿದ್ರು. ಒಂದು ಓಪನ್ ಹಾಲಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಮತ್ತು ಒಂದು ಹಾಲಲ್ಲಿ ಒಂದು ವರ್ಷ ಚೆನ್ನಾಗಿ ಮಾಡಿದ್ದಾರೆ. ಯಾವಾಗಾದರೂ ನಾನು ಅದು ಫೋಟೋಸು ವೀಡಿಯೋಸು ಹಾಕ್ತೀನಿ. ತುಂಬ ಚೆನ್ನಾಗಿ ಮಾಡಿದರು. ಈ ವರ್ಷ ಸಿಂಪಲ್ಲಾಗಿ ಮಾಡ್ತಾ ಇರೋದು ಮನೆಯಲ್ಲೇ. ಒಟ್ಟಿಗೆ ಇರೋದಲ್ವ guhan birthday. ಎಂಟು ಸೋಮವಾರ ಬಂದಿತ್ತು. ನಾನ್ ವೆಜ್ ಯಾರೂ ತಿನ್ನಲ್ಲ ಅಂತೇಳ್ಬಿಟ್ಟು ಒಂಬತ್ತನೇ ತಾರೀಕಿಗೆ ಮಾಡ್ತಾ ಇರೋದು ಮನೇಲಿ ಅಡುಗೆ ಎಲ್ಲ. ಕೇಕ್ ಒಂದು ಅವತ್ತಿನ ದಿನ ಒಂದು ಕಟ್ ಮಾಡಿಸಿದ್ದಾರೆ. ಬಟ್ ಇವತ್ತು ಮಾಡ್ತಾ ಇರೋದು ಇವತ್ತು ನಮ್ಮ ನಾದಿನಿದು, ಆಮೇಲೆ ನಾದಿನಿ ಮಗಳದು, ಇವತ್ತು ಇಬ್ಬರದು ಬರ್ತಡೇ ಇವತ್ತು. ಹಾಗಾಗ್ಬಿಟ್ಟು ಇವತ್ತು ಮೂರು ಕೇಕ್ ಕಟ್ಟಿಂಗು. ಸೆಂಟ್ರಲ್ಲಿದೆ ಅಲ್ವಾ ಜೇಮ್ಸ್ ಕೇಕು, ಅದು ಗುಹಾನ್ದು. ಈ ಕಡೆ ಆ ಕಡೆ ಇರೋದು ನಮ್ಮ ನಾದಿನಿದು, ಕೀರ್ತನದು. ಮೂರು ಕೇಕ್ ಒಟ್ಟಿಗೆ ಇಟ್ಬಿಟ್ಟು ಒಂದೇ ಸರಿಗೆ ಕಟ್ ಮಾಡ್ತಾ ಇರೋದು. ಯಾಕಂದರೆ ಮೂವರದು ಒಂದೇ ದಿನ ಬರ್ಡೇ ಆಗಿರೋದ್ರಿಂದ ಮೂವರದು ಕೇಕ್ ಒಂದೇ ಸರಿ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೇನು ಎಲ್ಲರೂ ಬಂದ್ವಿ. ಹೊರಗಿನವ್ರು ಯಾರೂ ಇಲ್ಲ, ನಮ್ಮ ಫ್ಯಾಮಿಲಿ ಅಷ್ಟೇ. ಮೈದ್ನ ಮಕ್ಕಳು, ತಂಗಿಯವರು, ನಮ್ಮ ನಾದಿನಿ, ನಮ್ಮ ಅತ್ತೆ, ನಾವು ಇಷ್ಟೇ ಜನ. ತುಂಬ ಚೆನ್ನಾಗಾಯಿತು. ಇಷ್ಟೇ ಜನ ಅಂದರೂ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಾಯಿತು. ಮಕ್ಕಳಿಗೆ ಬರ್ಡೇ ಅಂದ್ರೇ ತುಂಬ ಖುಷಿ. ಸಾಕ್ಷಿನ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ, ಅವಳು ಯಾವ ಥರ ನಿಂತ್ಕೊಂಡಿದ್ದಾಳೆ ಅಂತೇಳ್ಬಿಟ್ಟು. ನನಗಂತೂ ನಗು ತಡೆಯೋಕ್ಕಾಗ್ತಿಲ್ಲ ಅವಳನ್ನ ನೋಡಿ. ಎಲ್ಲರೂ ಒಂದು ಇದರಲ್ಲಿದ್ದರೆ ಅವಳೇ ಸಪ್ರೇಟಾಗಿದ್ದಾಳೆ.
ಅರದೇ ಹತ್ರ ಹೋಗು, ಕಿಲೋಮೀಟರ್ ದೂರ ನಿಂತ್ಕೊಂಡೈತೆ.
ಅವಳಿಗೆ ಒಂದು ಸ್ವಲ್ಪ ಭಯ, ಆ ಕ್ಯಾಂಡಲೆಲ್ಲ ಹಚ್ಚೋದು ಒಂದು ಸ್ವಲ್ಪ ಭಯ.
ಅನ್ವಿಕ್ ಎಲ್ಲ ಇದ್ದಾನೆ? ಏ ಅನ್ವಿಕ್, ತಲೆ ಆಯ್ತಾ?
ಅದಕ್ಕೆ ನೋಡಿರಿ ಅವಳನ್ನ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ ಯಾವ ಥರ ಹೆದ್ರುಕೊಂತಿದ್ದಾಳೆ ಅಂತೇಳ್ಬಿಟ್ಟು.
ಎಲ್ರು ನನ್ ನೋಡ್ರಿ ಇಲ್ಲಿ.
ಇನ್ನೇನು ಎಲ್ಲ ಸೇರ್ಕೊಂಡ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿದ್ವಿ.
ಸಾಂಗ್ ಏನಾಕಲ್ಲ ಕೀರ್ತನ ಚೇ. Birthday to you, happy birthday to you, happy birthday. Sakshi Bangari.
ನಮ್ಮ ಫ್ಯಾಮಿಲಿಯಲ್ಲಿ ಏನೇ ಆಗಲಿ, ಒಂದು ಚಿಕ್ಕ ಫಂಕ್ಷನ್ ಆಗಲಿ, ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ ಆಗಲಿ, ಎಲ್ಲರೂ ಸೇರ್ಕೊಂಡ್ಬಿಟ್ರೆ ಅಷ್ಟೇ ತುಂಬ ಖುಷಿ ಖುಷಿಯಾಗೇ ಇರ್ತೀವಿ. ನಮ್ಮ ಅಮ್ಮನ ಸೈಡು ಅಷ್ಟೇ, ಎಲ್ಲರೂ ಸೇರ್ಕೊಂಡ್ಬಿಟ್ರೆ, ದೊಡ್ಡ ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡ್ರೆ ತುಂಬ ಖುಷಿ ಖುಷಿಯಾಗಿರ್ತೀವಿ. ಏನೇ ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿಕೊಂಡ್ರು ಅಷ್ಟೇ, ಚಿಕ್ಕದಾಗಿ ಸೆಲೆಬ್ರೇಷನು ದೊಡ್ಡದಾಗಿ ಸೆಲೆಬ್ರೇಷನ್ ಅನ್ನೋದು ಏನಿಲ್ಲ, ಎಲ್ಲರೂ ಸೇರಿಬಿಟ್ಟು ಎಷ್ಟು ನಾವು ಖುಷಿಯಾಗಿರ್ತೀವೋ ಅನ್ನೋದೇ ಅಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಏಕೆಂದರೆ ಎಲ್ಲರೂ ಮಕ್ಕಳು ನಾವು ಎಲ್ಲ ಸೇರ್ಕೊಂಡ್ಬಿಟ್ಟು ಈ ಥರ ಖುಷಿಯಾಗಿರೋದೇ ಒಂದು ಸ್ವಲ್ಪ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ.
ಹಾಂ, ಎಲ್ಲರೂ ಸೇರಿಕೊಂಡು ಇವತ್ತು ಮೂವರದು ಒಂದೇ ದಿನ ಬರ್ಡೇ ಆಗಿರೋದ್ರಿಂದ ಎಲ್ಲ ಕೇಕ್ ಕಟಿಂಗ್ ಎಲ್ಲ ಆಯಿತು, ತುಂಬ ಚೆನ್ನಾಗಾಯಿತು. ಆ ಚಾಕ್ಲೇಟ್ ಅಂತೂ ತುಂಬ ಕೇಕ್ ಫುಲ್ ಚಾಕ್ಲೇಟ್ ಇಟ್ಬಿಟ್ಟಿದ್ರು, ಅದಂತೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಅದನ್ನೇ ತೊಗೊಂಡು ತೊಗೊಂಡು ತಿಂತಾಯಿದ್ರು. ಮಕ್ಳಿಗಿಂತ ನಾವೇ ಚಿಕ್ಕ ಮಕ್ಕಳಾಗ್ಬಿಟ್ಟಿರ್ತೀವಿ. ತುಂಬ ಚೆನ್ನಾಗಿತ್ತು. ಎಷ್ಟು ಫ್ಯಾಮಿಲಿಯಲ್ಲಿ ಈ ಥರ ಎಲ್ಲ ಸೇರಿಬಿಟ್ಟು ಒಂದು ಖುಷಿ ಖುಷಿಯಾಗಿ ಸೆಲೆಬ್ರೇಷನ್ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಮ್ಮನ ಮನೆ ಸೈಡಾಗಲಿ ಅಷ್ಟೇ, ಆಮೇಲೆ ಈ ಕಡೆ ಗಂಡನ ಮನೆ ಫ್ಯಾಮಿಲಿ ಸೈಡಾಗಲಿ ಅಷ್ಟೇ, ನಾವೆಲ್ಲ ತುಂಬ ಏನೇ ಒಂದು ಫಂಕ್ಷನ್ ಬಂದ್ರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ, ತುಂಬ ಖುಷಿಯಿಂದ ಇರ್ತೀವಿ. ಏನೇ ಒಂದು ಮನಸ್ತಾಪ ಇತ್ತು, ಏನೇ ಒಂದು ಇತ್ತು ಅಂದ್ರೂ ಆ ಟೈಮಲ್ಲಿ ಎಲ್ಲ ಮರೆತ್ಬಿಟ್ಟು ಎಲ್ಲರೂ ಸೇರ್ಕೊಂಡ್ಬಿಟ್ಟು ತುಂಬ ಖುಷಿ ಖುಷಿಯಾಗಿರ್ತೀವಿ. ಫ್ಯಾಮಿಲಿ ಅಂದಮೇಲೆ ಒಂದು ಬರುತ್ತೆ ಒಂದು ಹೋಗುತ್ತೆ, ಬಟ್ ಈ ಥರ ಎಲ್ಲರೂ ಖುಷಿಯಾಗಿರೋದೇ ನಿಜವಾಗ್ಲೂ ತುಂಬ ಖುಷಿ ಕೊಡುತ್ತೆ. ನನಗಂತೂ ಎಲ್ಲರೂ ಸೇರಿ ಇರೋದು ತುಂಬ ಖುಷಿ. ನನಗೆ ಎಲ್ಲರೂ ಸೇರಿದ್ರೇ ಒಂಥರ ಖುಷಿ, ಎಲ್ಲರೂ ಈ ಥರ ನಕ್ನಕಾಡ್ಕೊಂಡು ಚೆನ್ನಾಗಿದ್ರೇ ಒಂಥರ ಖುಷಿ. ಯಾವಾಗಲೂ ಇದೇ ಥರ ಖುಷಿಯಿಂದನೇ ಇರಬೇಕು. ನಮ್ಮ ಫ್ಯಾಮಿಲಿ ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಮತ್ತೆ ಯಾಕೆ ತಡ ಮಾಡ್ತೀರಾ? ಹಾಗೆ ಟಕ್ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಂ, ಇವಾಗ ಅಡುಗೆನೂ ರೆಡಿ ಆಯಿತು. ನಮ್ಮ ತಂಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಳೆ ನೋಡಿ ಅಡುಗೆ ಬಗ್ಗೆ.
Coconut rice.
ಎಲ್ಲ ಅಡುಗೆ ಎಲ್ಲ ಆಯಿತು. ಇನ್ನೇನು ಇವಾಗ ನಾವೆಲ್ಲ ಊಟಕ್ಕೆ ಕೂತ್ಕೊಬೇಕು ಅಷ್ಟೇ. ಫಸ್ಟ್ ಒಂದು ರೌಂಡ್ ಮಕ್ಕಳಿಗೆಲ್ಲ ಊಟ ಕೊಟ್ಬಿಟ್ಟು ನೆಕ್ಸ್ಟು ನಾವು ಕುಂತ್ಕೊಳ್ಳೋಣ ಅಂತೇಳ್ಬಿಟ್ಟು ಫಸ್ಟು ಮಕ್ಕಳಿಗೆಲ್ಲ ಬಡಿಸ್ತಾ ಇದ್ದೀವಿ. ಮಕ್ಕಳದು ಮುಗೀತಂದ್ರೇ ನಮ್ಮದು ಊಟ ಮುಗ್ದಂಗೆ, ಅರ್ಧ ಟೆನ್ಷನ್ ನಮಗೆ ಮುಗ್ದ ಹಾಗೆ. ಹಾಗಾಗ್ಬಿಟ್ಟು ಫಸ್ಟ್ ಏನೇ ಫಂಕ್ಷನ್ ಮಾಡಬೇಕಂದ್ರೂ ಮಕ್ಳಿಗೆ ಫಸ್ಟು ಊಟ ಕೊಟ್ಬಿಡ್ತೀವಿ. ಈ ಮಕ್ಕಳಲ್ಲೂ ಇನ್ನೊಂದು ಸ್ವಲ್ಪ ಮಕ್ಕಳಾಗಿರೋರು ನಮ್ಮ ಮೈದ್ನ, ಈ ರಾಜು ಇವ್ರಿಗೆಲ್ಲನೂ ಊಟ ಕೊಡ್ತಾ ಇದ್ದೀವಿ. ಊಟ ಮಾಡಿಬಿಟ್ಟು ನಾನು ಎಲ್ಲರೂ ಕೇಳ್ತಾ ಇದ್ದೀನಿ ಹೆಂಗಿದೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇವ್ರದ್ದು ಏನಂದರೆ ಕೇಳೋವರೆಗೂ ಹೇಳೋದೇ ಇಲ್ಲ, ಫಸ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕೇಳಾಗಿದ್ಮೇಲೆ ಓ ಸೂಪರ್ ಅಂತಿದ್ದಾರೆ. ಎಲ್ಲ ಚೆನ್ನಾಗಾಗಿತ್ತು ಅಡುಗೆ, ಚೆನ್ನಾಗಿದೆ ಅಂತೇಳಿ ನಾನು ಒಬ್ಬೊಬ್ಬರನ್ನ ಕೇಳ್ಕೊಂಡು ಬರ್ತಾಯಿದ್ದೀನಿ, ಹೆಂಗಿದೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಆಯಿತು. ಇನ್ನೇನು ಅವ್ರದ್ದೆಲ್ಲ ಊಟ ಆಗಿದ್ಮೇಲೆ ಇವಾಗ ನೆಕ್ಸ್ಟು ನಾವು ಊಟಕ್ಕೆ ಕುಂತ್ಕೊತಾ ಇದ್ವಿ. ನಮ್ಮ ಮನೆಯವ್ರಿಗೋಸ್ಕರ ವೇಟಿಂಗು. ಅವ್ರು ಬಂದಾಗಿದ್ಮೇಲೆ ಮಾಡೋಣ ಅಂದರೆ ಅವರೇನೋ ಕೇಕ್ ಕಟ್ ಮಾಡಿಬಿಟ್ಟು ಮತ್ತೆ ಹೋಗ್ಬಿಟ್ರು, ಮತ್ತೆ ಆಮೇಲೆ ಬಂದರು. ನಮ್ಮ ತಂಗಿ ಫೋನಲ್ಲಿ ಮಾತಾಡ್ಕೊಂಡು ಹ್ಞೂ ಸೂಪರ್ ಪಾಯಸ ಅಂತಿದ್ದಾಳೆ. ಎಲ್ಲನೂ ಚೆನ್ನಾಗಾಗಿತ್ತು. ಏನಂದರೆ ಊಟ ಮಾಡಿಬಿಟ್ಟು ಹೇಳಿದ್ರೆ ನಮ್ಗೆ ಅದೇ ಅಲ್ವಾ ಖುಷಿ, ಕೆಲಸ ಮಾ ಅಡುಗೆ ಮಾಡಿದವರಿಗೆ. ಹಾಗಾಗ್ಬಿಟ್ಟು ಆಮೇಲೆ ಇದು ಬೈಕು ರಾಜು ಗುಲಾಬಿ ಅವ್ರ ತಮ್ಮ ಗಿಫ್ಟ್ ಕೊಟ್ಟಿದ್ದರು. ಹೋದ ಸರಿನೂ ಕಾರ್ ಗಿಫ್ಟ್ ಕೊಟ್ಟಿದ್ದರು, ಈ ಸರಿ ಬೈಕು. ಮಕ್ಕಳಿಗಂತೂ ತುಂಬ ಖುಷಿ. ಎಲ್ಲ ಮಕ್ಕಳಿಗೆ ಬರ್ಡೇ ಮುಗ್ದಿದ ತಕ್ಷಣ ಆ ಗಿಫ್ಟ್ಸ್ ಎಲ್ಲ ನೋಡೋದೇ ಒಂದು ಖುಷಿ. ಅದು ಫುಲ್ ಪ್ಯಾಕ್ ಮಾಡ್ಕೊಂಡು ಬಂದಿದ್ದರು, ತುಂಬ ಖುಷಿ ಆಯಿತು ಗುಹನ್ಗೆ. ಎಲ್ಲ ಮಕ್ಕಳು ಅದರಲ್ಲೇ ಒಂದು ಸ್ವಲ್ಪ ಹೊತ್ತವರೆಗೆ ಎಲ್ಲ ಕುಂತ್ಬಿಟ್ಟು ಆಟ ಆಡ್ತಿದ್ರು. ಮಕ್ಕಳದೆಲ್ಲ ಊಟ ಆಗಿದ್ಮೇಲೆ ಇನ್ನೇನು ನಾವು ಊಟ ಮಾಡ್ತಿದ್ವಿ. ಪಾಪ ಗುಲಾಬಿಗೆ ಫುಲ್ಲು ಜ್ವರ, ಕುಂದ್ರಕ್ಕೂ ಆಗ್ತಿಲ್ಲ, ಫುಲ್ ಚಳಿ ಜ್ವರ. ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಅವಳಿಗೂ ಟೇಸ್ಟ್ ಏನು ಗೊತ್ತಾನೇ ಆಗ್ತಿಲ್ಲ. ನಾನು ಜ್ವರ ಬಂದಿರೋದಕ್ಕೆ ಟೇಸ್ಟ್ ಏನು ಗೊತ್ತಾಗ್ತಿಲ್ಲಲ್ಲ ಅಂತೇಳ್ಬಿಟ್ಟು, ಇಲ್ಲ ಅಕ್ಕ ಚೆನ್ನಾಗಿದೆ ಅಂತೇಳ್ಬಿಟ್ಟು ಇನ್ನು ನಮ್ಮ ಮನೆಯವರು ಬಂದರು. ಬಂದುಬಿಟ್ಟು ಇವಾಗೆಲ್ಲ ಸೇರ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಎಲ್ಲ ಅಡುಗೆನೂ ತುಂಬ ಚೆನ್ನಾಗಾಗಿತ್ತು. ಕೊಕೊನಟ್ ರೈಸು, ಕಬಾಬು, ಖೀರು, ಬಾಯ್ಲ್ಡ್ ಎಗ್ಗು, ಕೇಕು. ನಿಮಗೇನಾದರೂ ಈ ಬರ್ತಡೇ ಲಾಗ್ ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Geetha family ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ನನ್ನ ಲಾಗಲ್ಲಿ veg, non veg, daily vlogs, birthday vlogs, ಆಮೇಲೆ ಬಿಗ್ ಫ್ಯಾಮಿಲಿ, ನಮ್ಮ ಬಿಗ್ ಫ್ಯಾಮಿಲಿ, ಈ ಸೈಡು ನಮ್ಮ ಫ್ಯಾಮಿಲಿ ಎಲ್ಲ ಥರದ್ದು ಇದೆ. ನಿಮಗೆ ಯಾವ ಥರ ವಿಡಿಯೋ ಇಷ್ಟ ಆಗುತ್ತೆ ಆ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಮತ್ತೊಂದು ಲಾಗಲ್ಲಿ ಮತ್ತೊಂದು ಇದರಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಎಲ್ಲರೂ ಚೆನ್ನಾಗಿರ್ರಿ, ಖುಷಿ ಖುಷಿಯಾಗಿರ್ರಿ. ಆದಷ್ಟು ನಮ್ಮ ಥರನೇ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿ. ಕಂಟಿನ್ಯೂಸ್ ಆಗಿ ಬರ್ಡೇ ಇರೋದ್ರಿಂದನೇ ನಾನು ಎಲ್ಲ ಬರ್ಡೇದು ಲಾಗೆ ಅಪ್ಲೋಡ್ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲರೂ ನೋಡಿಬಿಟ್ಟು ವಿಡಿಯೋ ನೋಡಿ ಕಮೆಂಟ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ಲಾಗ್ ಒಟ್ಟಿಗೆ ನಿಮ್ಮೊಟ್ಟಿಗೆ ನಾನು ಸಿಗ್ತೀನಿ. Bye, take care, thank you all.